ಮುಕ್ತಾಯ ಆಗಿದೆ. ಎಂಟು ತಿಂಗಳಿಂದ ಪೇಮೆಂಟ್ ಇಲ್ಲ. ಸರ್ಕಾರ ಎಲ್ಲ ಗ್ಯಾರಂಟಿ ಕೊಟ್ಟದ, ಗುತ್ತಿಗೆದಾರಿಗೊಂದು ಮರಣಾಂತಕ ಗ್ಯಾರಂಟಿ ಕೊಟ್ಟು ಬಿಡುತ್ತೆ. ಗುತ್ತಿಗೆದಾರರಿಂದ ಸರ್ಕಾರ ಬಂದದ್ದು. ಬೇರೆ ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಸರ್ಕಾರದ ವಿರೋಧ ಫಾರ್ಟಿ ಪರ್ಸೆಂಟ್ ಅಂತ ಮಾಡಿದ್ದು. ಇದು ಯಾವ ಪರ್ಸೆಂಟ್ ಗುತ್ತಿಗೆದಾರಿಗೆ ಹಣ ಇಲ್ಲದೆ ಇದ್ದದ್ದು? ಇವತ್ತು ಪರಿಸ್ಥಿತಿ ಏನಾಗ್ಯದ ಅಂದ್ರೆ ಗುತ್ತಿಗೆದಾರರು ಎಲ್ಲ ಗ್ಯಾರಂಟಿ ಕೊಟ್ರಿ, ಗುತ್ತಿಗೆದಾರಿಗೊಂದು ಮರಣಾಂತಕ ಗ್ಯಾರಂಟಿ ಕೊಡ್ರಿ. ನಾ ಎರಡನೇ ಸಲ ಈಗ ಸರ್ಕಾರದ ಮನವಿ ಸಲ್ಲಿಸೋದು. ಇನ್ನುವರೆಗೆ ಎಂಟು ತಿಂಗಳಿಂದ ಗ್ಯಾರಂಟಿ ಇಲ್ಲ ಅಂದ್ರೆ ಎಲ್ಲರೂ ಇಲ್ಲಿ ಯಾರು ನೂರು ಕೋಟಿಗೆ ಬಹಳ ಅಂತ ಕಾಂಟ್ಯಾಕ್ಟ್ ಇಲ್ಲ. ಹತ್ತು ಕೋಟಿ ಒಳಗಡೆ ಇದ್ದವರು ನಾಲ್ಕು ಕೋಟಿ ಒಳಗಡೆ ಇದ್ದವರು ಇದ್ರು. ಸಾಲ ಸೂಲ ಮಾಡಿ ಬಂದು ಎಷ್ಟು ಹೈರಾಣದಾಗಿದ್ದೀವಿ. ಇದೇ ನಮ್ಮಂತ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಅಡಗಿಲೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು ಸಾಲದ ಬಾಧೆ ತಾಳದೆ. ಅದರಂತೆ ಆ ಪರಿಸ್ಥಿತಿ ಯಾರಿಗೆ ಬರಬಾರ್ದು ಅಂತ ಹೇಳಿ ತಮ್ಮ ಸರ್ಕಾರದಲ್ಲಿ ಮನವಿ ಮಾಡ್ಕೊಂತೀವಿ ಅಷ್ಟೇ.
ಕೂಡ ಸಾಲ ಮಾಡಿ ಇವತ್ತು ಕೆಲಸ ಮಾಡಿದ್ದಾರೆ. ಇವತ್ತು ವಿಷ ಕುಡಿಯೋ ಪರಿಸ್ಥಿತಿ ಬಂದಿದೆ. ಇಲ್ಲ ನಾವು ಮಾಡಿದಂತ ಕಾಮಗಾರಿ ಬಿಲ್ಲನ್ನ ಕೊಡಿ, ಇಲ್ಲ ನಮಗೆ ದಯಾ ಮರಣವನ್ನ ಘೋಷಣೆ ಮಾಡ್ಬಿಡಿ, ನಾವ್ಯಾರು ಇರಲ್ಲ. ಸುಮ್ಮನೆ ಯಾಕೆ ನಾವು ಇನ್ನೊಬ್ಬರ ಆ ಸರ್ಕಾರಕ್ಕೆ ಇಷ್ಟೊಂದು ಭಿಕ್ಷೆ ಬೇಡ್ಬೇಕಾ? ನಾವು ಕೆಲಸ ಮಾಡಿಲ್ವಾ? ಮನೆ ಮನೆ ಗಂಗೆ ನೀರು ಇವತ್ತು ಕುಡಿಯೋ ಶುದ್ಧ ಕುಡಿಯೋ ನೀರಿನ ಆ, ಜನಗಳು ಕುಡಿತಾ ಇಲ್ವಾ? ನಿಮ್ ಕೆಲಸನ ಮಾಡಿದ ಮೇಲೆ ನಮ್ಮ ದುಡ್ಡನ್ನ ಬಿಡುಗಡೆ ಮಾಡ್ಲಿಕ್ಕೆ ನಿಮ್ಗೆ ಯಾಕೆ ಇಷ್ಟು ಆ ಕೋಪ ನಮ್ಮ ಗುತ್ತಿಗೆದಾರರ ಮೇಲೆ? ಈ ಹಿಂದೆ ಸರ್ಕಾರ ಬರ್ಲಿಕ್ಕೆ ಗುತ್ತಿಗೆದಾರರೇ ಕಾರಣ ಅನ್ನೋದನ್ನ ನೀವು ಮರಿಬಾರದು. ಯಾಕೆಂದ್ರೆ ಮುಖ್ಯಮಂತ್ರಿಗಳು ಇವತ್ತು ಆ ತಿಳಿದಂತವ್ರು ತಾವು ಗುತ್ತಿಗೆದಾರರ ಹಣವನ್ನು ಇವತ್ತು ಬಿಡುಗಡೆ ಮಾಡಿ ಅವು ಅವರ ಕಷ್ಟಕ್ಕೆ ಹಾಗೆ ನೀವು ಪುಣ್ಯವನ್ನು ಕಟ್ಕೊಡ್ರಿ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಪ್ರಧಾನಮಂತ್ರಿಗೂ ಕೂಡ ಅವರಿಗೂ ಕೂಡ ನಾವು ಮನವಿಯನ್ನು ಈ ಹಿಂದೆ ಸಲ್ಲಿಸಿದ್ದೀವಿ. ಈಗೂ ಕೂಡ ಮನವಿಯನ್ನ ಆ, ಸಲ್ಲಿಸಲಿದ್ದೇವೆ, ಮುಖ್ಯಮಂತ್ರಿಗಳಿಗೂ ಸಲ್ಲಿಸಲಿದ್ದೇವೆ. ತಾವು ಈ ಒಂದು ಮನವಿಗೆ ಹೋಗೊಟ್ಟು ಈ ಹಣವನ್ನ ತಾವು ಬಿಡುಗಡೆ ಮಾಡಬೇಕು. ಹಲವಾರು ಸಮಸ್ಯೆಗಳಿದಾವೆ ಈ ಗುತ್ತಿಗೆದಾರರು. ಆ ಮನವಿಯಲ್ಲಿ ನಾವು ಎಲ್ಲದನ್ನು ಕೂಡ ಪಾಯಿಂಟ್ ಔಟ್ ಮಾಡಿದ್ದೇವೆ. ತಾವು ಮನವಿಯನ್ನ ತಮಗೂ ಕೂಡ ಕೊಡ್ತೇವೆ. ತಮ್ಮ ಮೂಲಕ ಬೇಡ್ಕೊಳ್ಳೋದಿಷ್ಟೇ, ಗುತ್ತಿಗೆದಾರರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ತಮ್ಮ ಮುಖಾಂತರ ನಾವು ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೇವೆ.
ಒಂದು ಪೇಮೆಂಟ್ ಆಗಿಲ್ಲ. ಆಮೇಲೆ ಅಲ್ಲಿ ಇ ಒ ಟಿ ಪ್ರಾಬ್ಲಮ್ ಇದೆ. ಆಮೇಲೆ ಅಲ್ಲಿ E R work slip problem ಇದೆ. ಪೇಮೆಂಟ್ ಅಂತೂ ಎಂಟು ತಿಂಗಳಾಯ್ತು ಆಗ್ತಾ ಇಲ್ಲ. ಆಮೇಲೆ ಅಲ್ಲಿ ಲೋಕಲ್ ಬಾಡಿ ಎಲ್ಲ ಫೈನಲ್ ವರ್ಕ್ ಕಂಪ್ಲೀಷನ್ ಆದ್ರೂ ಕಂಪ್ಲೀಟ್ ಮಾಡ್ತಾ ಇಲ್ಲ ಆಫೀಸರ್ಸು. ಆಮೇಲೆ ನಮ್ಮ ಟೆನ್ ಪರ್ಸೆಂಟ್ ವಂತಿಗೆ ಹಣ ಇಟ್ಕೊಂಡು ಕೂತಿದ್ದಾರೆ. ಇದಂತೂ ಎರಡೆರಡು ವರ್ಷ ಮೂರು ವರ್ಷ ಆಯ್ತು. ನಮ್ಮ ಬ್ಯಾಚ್ ಒನ್ ಬ್ಯಾಚ್ ಟೂದು ಭಾಳಷ್ಟು ಪ್ರಾಬ್ಲಮ್ ಇದೆ ಟೆಂಡರ್ಸ್ನಲ್ಲಿ. ಆ ವರ್ಕ್ಗಳನ್ನು ಕ್ಲಿಯರ್ ಮಾಡಿ ಕೊಟ್ಟು ನಮಗೇನಂದ್ರೆ ಪೇಮೆಂಟ್ ಆದಷ್ಟು ಜಲ್ದಿ ಮಾಡಿಕೊಟ್ರೆ ತುಂಬ ಕೃತಜ್ಞತೆ ಸರ್ಕಾರಕ್ಕೆ ಹೇಳ ಬಯಸ್ತೀನಿ. ಏನೇ ಭಾಳ ಜನ ಕಾಂಟ್ರಾಕ್ಟ್ ಗುತ್ತಿಗೆದಾರ ತೊಂದರೆಯಲ್ಲಿ ಇಕ್ಕಟ್ಟಲ್ಲಿ ಸಿಕ್ಕಿ ಬಿದ್ದಿದ್ದಾರೆ.
ಇಷ್ಟೇ ಹೇಳಿ ನನ್ನ ಇದರಿಂದ ನಾ ಕೃತ ಗುಲ್ಬರ್ಗ ಕಾಂಟ್ರಾಕ್ಟ್ ಗುತ್ತಿಗೆ ಜೆ ಜೆ ಎಂ ಗುತ್ತಿಗೆದಾರರ ಕಡೆಯಿಂದ ಬಂದೀವಿ ನಾವೆಲ್ಲರೂ ಇಲ್ಲಿ. ಇಲ್ಲಿ ಹಾಗೆ ಬೇರೆ ಯಾದಗಿರಿ ತಾಲೂಕದವರು ಬಂದಿದ್ದಾರೆ, ಹಾಗೆ ಬೀದರ್ನವರು ಬಂದಿದ್ದಾರೆ. ನಮ್ಮ ಅವರಿಗೆ ನಾವು ಮೊನ್ನೆ ಆಲ್ರೆಡಿ ಐದಾರು ತಿಂಗಳಿಂದ ಕೊಟ್ಟು ಸಮಯ ಕೊಟ್ಟಿದ್ದೀವಿ.
ಕೊಟ್ಟಿರ ಅವರಿಗೆ?
ಆ ಕಮಿಷನರು ಕೊಟ್ಟಿದ್ವಿ, ಹಾಗೂ ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಟ್ಟಿದ್ವಿ, ಕಮಿಷನರು ಕೊಟ್ಟಿದ್ವಿ, ಚೀಫ್ ಚೀಫ್ ಇಂಜಿನಿಯರು ಕೊಟ್ಟಿದ್ವಿ.